ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ನೀವು ಕಂಪನಿಗಾಗಿ ಕೆಲಸ ಮಾಡುತ್ತಿದ್ದೀರಿ. ಕಾರ್ಮಿಕ ಸ್ವತಃ ಅಲ್ಲ, ತನ್ನ ಕಂಪನಿಯ ಮಾಲೀಕ ಅಥವಾ ಷೇರುದಾರರನ್ನು ಶ್ರೀಮಂತನಾಗಿರಿಸುತ್ತಾನೆ. ನಿಮ್ಮ ಪರಿಶ್ರಮ ಮತ್ತು ಸಫಲತೆಯಿಂದ ಮಾಲೀಕನಿಗೆ ಸಫಲತೆ ಹಾಗೂ ನಿವೃತ್ತಿಯ ಲಾಭಗಳು ಸಿಗುತ್ತವೆ. ನೀವು ಸರಕಾರಕ್ಕಾಗಿ ಕೆಲಸ ಮಾಡುತ್ತಿದ್ದೀರಿ. ನೀವು ನಿಮ್ಮ ಪೂರ್ತಿ ವೇತನವನ್ನು ನೋಡುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ಮೊದಲೇ ಸರಕಾರ ತನ್ನ ಭಾಗವನ್ನು ಮುರಿದುಕೊಳ್ಳುತ್ತದೆ. ಬಹಳ ಪರಿಶ್ರಮಪಟ್ಟು ನೀವು ಸರಕಾರಕ್ಕೆ ನೀಡುವ ಟ್ಯಾಕ್ಸನ್ನು ಹೆಚ್ಚಿಸುತ್ತೀರಿ. ಬಹುತೇಕ ಜನರು ಜನವರಿಯಿಂದ ಮೇ ಮೇ ತನಕ ಕೇವಲ ಸರಕಾರಕ್ಕಾಗಿಯೇ ಕೆಲಸ ಮಾಡುತ್ತಾರೆ. ನೀವು ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದೀರಿ. ಟ್ಯಾಕ್ಸ್ನ ಬಳಿಕ ಸಾಮಾನ್ಯವಾಗಿ ನಿಮ್ಮ ಖರ್ಚಿನ ಬಾಬ್ತು ನಿಮ್ಮ ಮಾರ್ಜಿನ್ ಮತ್ತು ಕ್ರೆಡಿಟ್ ಕಾರ್ಡ್ಗಳಾಗಿರುತ್ತವೆ. ಬಹಳ ಹೆಚ್ಚು ಪರಿಶ್ರಮದೊಂದಿಗೆ ಸಮಸ್ಯೆ ಏನಾಗಿರುತ್ತೆ ಅಂದರೆ ಕಂಪನಿ, ಸರಕಾರ ಮತ್ತು ಬ್ಯಾಂಕ್ ಪ್ರತ್ಯೇಕವಾಗಿ ಇವೆಲ್ಲ ನಿಮ್ಮ ಕಠಿಣ ಪರಿಶ್ರಮದ ದೊಡ್ಡ ಭಾಗವನ್ನು ತೆಗೆದುಕೊಳ್ಳುತ್ತವೆ. ನಿಮ್ಮ ಕಠಿಣ ಪರಿಶ್ರಮದ ಫಲ ನಿಮಗೂ ನಿಮ್ಮ ಪರಿವಾರಕ್ಕೂ ನಿಜಕ್ಕೂ ಸಿಗುತ್ತದೆಯಾ ಎಂಬುದನ್ನು ನೀವು ಕಲಿಯಬೇಕಾದ್ದು ಅವಶ್ಯಕತೆವಿದೆ. ನೀವು ನಿಮ್ಮ ಸ್ವಂತ ಕೆಲಸದ ಮೇಲೆ ಗಮನವನ್ನು ಕೇಂದ್ರೀಕರಿಸಲು ನಿರ್ಣಯ ತೆಗೆದುಕೊಂಡರೆ, ಅಂದರೆ ಹರಚು ಸಂಬಳದ ಬದಲು ನಿಮ್ಮ ಸಂಪತ್ತನ್ನು ಕೂಡಿಹಾಕುವ ವಿಷಯದಲ್ಲಿ ಹೆಚ್ಚು ಶ್ರಮವನ್ನು ವಹಿಸಿದರೆ ನಿಮ್ಮ ಲಕ್ಷ್ಯ ಹೇಗೆ ಸಿದ್ಧವಾಗಬಹುದು? ಬಹುತೇಕ ಜನರಿಗೆ ತಮ್ಮ ಕೆಲಸವನ್ನು ಮಾಡಬೇಕಾಗಿ ಬರುತ್ತದೆ ಮತ್ತು ಸಂಪತ್ತನ್ನು ಕೂಡಿ ಹಾಕುವುದಕ್ಕೆ ತಮ್ಮ ವೇತನದ ಮೇಲೆ ಭರವಸೆ ಇಡಬೇಕಾಗುತ್ತದೆ. ಅವರ ಸಂಪತ್ತು ಹೆಚ್ಚಾಗುವ ತಮ್ಮ ಸಫಲತೆಯ ಎಣಿಕೆಯನ್ನು ಹೇಗೆ ಮಾಡುತ್ತಾರೆ? ಈಗ ಅವರು ಶ್ರೀಮಂತರೇ ಅಥವಾ ಅವರ ಬಳಿಯಲ್ಲಿ ಸಾಕಷ್ಟು ಹಣವಿದೆಯೇ ಎನ್ನುವುದನ್ನು ಯಾರಿಗಾದರೂ ಹೇಗೆ ತಿಳಿಯಬೇಕು? ಸಂಪತ್ತು ಮತ್ತು ಜವಾಬ್ದಾರಿಯ ಪರಿಭಾಷೆಯ ಜೊತೆ ಜೊತೆಗೆ ಐಶ್ವರ್ಯದ ಕುರಿತಾಗಿಯೂ ನನ್ನದೇ ವಾಕ್ಯ ಇದೆ. ನಿಜವೆಂದರೆ ನಾನಿದನ್ನು ಆರ್ ಬಕ್ ಮಿನಿಸ್ಟರ್ ಫುಲ್ಲರಿಂದ ಸಾಲ ತಗೊಂಡಿದ್ದು. ಕೆಲವು ಜನರು ಅವರನ್ನು ನಿಮ್ ಹಾಕಿಮ್ ಅಂತ ಕರೆಯುತ್ತಾರೆ. ಇನ್ನು ಕೆಲವರು ಪ್ರತಿಭಾಶಾಲಿ ಎನ್ನುತ್ತಾರೆ. ವರ್ಷಗಳ ಹಿಂದೆ ಅವರು ಜಿಯೋಡೈಸಿಕ್ ಡೊಮೇನ್ ಪೇಟೆಂಟ್ಗಾಗಿ ಅರ್ಜಿಯನ್ನು ಸಲ್ಲಿಸಿ ಆರ್ಕಿಟೆಕ್ಟ್ಗಳನ್ನು ಹೈರಾಣಾಗಿಸಿದ್ದಾರೆ. ಅರ್ಜಿಯಲ್ಲಿ ಫುಲ್ಲರ್ ಐಶ್ವರ್ಯದ ಕುರಿತಂತೆಯೂ ಸ್ವಲ್ಪ ಹೇಳಿದ್ದರು. ಮೊದಲ ಸಾರಿ ಓದಿದಾಗ ನನಗೆ ಅದರ ಅರ್ಥ ತಿಳಿಯಲಿಲ್ಲ. ಅಂದರೆ ಆದರೆ ಹಲವು ಸಲ ಓದಿದ ಮೇಲೆ ಅರ್ಥ ಅಂದಾಜಾಯಿತು.
ಐಶ್ವರ್ಯ ಮನುಷ್ಯನ ಎದುರಿಗೆ ಎಷ್ಟು ದಿನಗಳವರೆಗೆ ಜೀವಂತವಾಗಿ ಉಳಿಯುವುದಕ್ಕೆ ಯೋಗ್ಯತೆವಿರುತ್ತದೆ? ಅಥವಾ ಒಂದು ವೇಳೆ ನಾನು ಇವತ್ತು ಕೆಲಸವನ್ನು ಬಿಟ್ಟು ಬಿಟ್ಟರೆ ನಾನೆಷ್ಟು ದೀರ್ಘ ಸಮಯವರೆಗೆ ಜೀವಂತವಾಗಿ ಉಳಿಯಲು ಸಾಧ್ಯ? ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.